ಅಯ್ಯೋ ತೊಡಗಾಲಿಗೆ ಗಿಳಿ ಗಿಳಗೆ ಹೇಳ್ದಲ್ಲಪ್ಪ, ಬೇಡ ಕಣವ ಬೇಡ, ನಮ್ಮ ಮಾನವರೋಧಿ ಕಳಿ ಬೇಡ ಅಂತ ಗಿಳಿ ಗಿಳಗೆ ಹೇಳಿದ್ರು. ಗುಡ್ಸಟಿ ನಮ್ಗೆ ಮೋಸ ಮಾಡ್ಬಿಟ್ಟು ಓಡೋಗ್ಬಿಟ್ಲಲ್ಲಪ್ಪ. ಅಯ್ಯೋ ಶಿವನೇ, ಎಷ್ಟು ದಿನ ಕಾಯ್ಕೊಂಡು ಕುಂತಿದ್ಲಪ್ಪ ಹಿಂಗೆ ಮೋಸ ಮಾಡಬೇಕು ಅಂದ್ಬಿಟ್ಟು. ಅವ್ವ ಚೆನ್ನಾಗಿರ್ತೀನಿ ಕಣವ, ಏನ್ ಮೇಲೆ ಅಜ್ಗಟ್ಟಾಗ ಬಾಳ್ಟ ಮಾಡ್ಕೊ ಹೋಯ್ತೀನಿ ಅಂತ ಬೊಗಳಲ್ಲಪ್ಪ. ಹಂಗೆ ಬೊಗಳ್ಬಿಟ್ಟು ಇವತ್ತು ಹೆಂಗೆ ಹೋದ್ಲಿ ಗುಡ್ಸಟ್ಟಿ ಅಂತ ಗೊತ್ತಾಯ್ತಲ್ಲಪ್ಪ.
ಯಾಕ್ಲೆ ಯಾಕೆ ಹಿಂಗೆ ಅಳ್ತಾ ಕುಂತಿದ್ರಿ?
ಅಯ್ಯೋ ಅಣ್ಣ ಅಣ್ಣ ಅನ್ಯಾಯ ಆಗೋಯ್ತು ಕಣಣ್ಣ, ಮೋಸ ಆಗೋಯ್ತು. ತೊಡಗಲ್ ಮುಂಡೆ ನಮ್ಮ ಕಡೆಗೆ ಇವತ್ತು ನಮಗೆ ಮಾನ ಮರುವದಿಯ ಬೀದಿಲಿ ನಿಂತ್ಕೊಂಡು ರಜೆ ಹಾಕ್ಬಿಟ್ಟು ಹೊಂಟೋದ್ಲು ಕಣಣ್ಣ.
ಯಾಕೆ ಏನಾಯ್ತು? ಅದೇನಾಯ್ತು ಬೊಗ್ಳಿ?
ನಿನ್ನ ಬಾಯಲ್ಲಿ ಮುನ್ನಾಕ ನಾನು ಅವತ್ತೇ ಬೊಗಳದ್ನಲ್ಲ ಮುಂಡೆ ಮಗನೇ, ಬೇಡ ಬೇಡ ನಿನ್ ತಂಗಿ ಮಗಳು ಬೇಡ, ಅವ್ರು ಅವನೇ ಮೊದಲೇ ಓಡೋದಳು, ಇನ್ನು ಇವಳು ನ್ಯಾಯವಾಗಿದ್ದಾಳ ಸುಮ್ಕಿರು ಅಂತ ಹೇಳಿಲ್ವಾ? ನಮ್ಮ ಮಾತ ಕೇಳ್ದನೆ ನೀನು ಇವತ್ತು ನನ್ನ ಮಗನ ತಂದು ಕಟ್ಟಿಬಿಟ್ಟು ಇವತ್ತು ನನ್ನ ಮಗನ ಬಿಕಾರಿ ಮಾಡಿಬಿಟ್ಟಲ್ಲ ಮುಂಡೆ ಮಗನೇ. ಇವತ್ತಿಗೆ ನಾನು ಸುದ್ದಿ ಮಾತಾಬೇಡಿ ಕರತ್ಗೆ. ನಾನು ಓಡೋಗಿದ್ರು ಇವತ್ತು ನಾನು ಎರಡು ಮಕ್ಕಳು ಎತ್ಕೊಂಡು ಕಷ್ಟ ಸುಖ ಅನುಭವಿಸ್ತೀನಿ. ನಾನು ಸುದ್ದಿ ಮಾತಾಡಕ್ಕೆ ಹೋಗ್ಬೇಡಿ ನೀವು.
ಯಾಕೆ ಏನಾಯ್ತು?
ಅಣ್ಣ ಅಣ್ಣ ಓಡೋಗಳೇ ಕನ್ನಡ, ಓಡೋಗಳೇ.
ಏಯ್ ಮೆತ್ತಗೆ ಮಾತಾಡಿ ಮೆತ್ತಗೆ, ಯಾರ ಕೇಳಿ ಗಿಳ್ಸ್ಕೊಂಡರು.
ಇನ್ನೇನು ಕೇಳಿಸ್ಕೊಳ್ಳೋದು, ಆದಿರಂಪ ಬಿದಿರಂಪ ಆಗೋಯ್ತು ಕಂದ್ಬಿಡು, ನಮ್ಮ ಮನೆ ಬದುಕು ಬಾಳು.
ಏಯ್ ಬರ್ಸ್ಕೊ ಕಣ್ಣೀರ ಬರ್ಸ್ಕೊ. ನೋಡ್ಲೆ ನಾನು ಹೇಳೋದು ಕೇಳು, ಹೋಗಳು ಹೋಗೋಳೆ, ಆದರೆ ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ.
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಏನು ಬೊಗಳ್ತಾ ಇದೀಯೇ? ಮನೇಲೇ ಇಲ್ಲ ಓಡೋಗಳೇ ಕಣೋ, ಓಡೋಗಳೇ. ಓಡೋಗಿರೋ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ ಅಂದ್ರೆ ಯಾರು ಬಂದಾಗ ಏನಂದಿಯೇ?
ನೋಡ್ಲೆ ತಲೆಗೆಡ್ಸ್ಕೊಬೇಡ, ಯಾರ್ದೋ ನಂಟ್ರ ಮನೆಗೆ ಹೋಗೋಳೆ ಅಂತ ಹೇಳೋದು.
ನಂಟ್ರ ಮನೆಗೆ ಹೋಗೋಳೆ ಅಂದಿ? ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಯಾಕೋ ತೊಡಗಲ್ಲ ನನ್ನ ಮಗನೇ, ಇವೆಲ್ಲ ಮುಚ್ಚಿ ಮಡಿಕೊಳಕ್ಕಾದದು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ? ಯಾಕೋ ಮುಂಡೆ ಮಗನೇ ಹಿಂಗೆ ಹೊಟ್ಟೆ ಉರ್ಸಿ ನೀನು?
ನೋಡ್ಲೆ ಇನ್ನು ಒಂದೇ ವರ್ಷ ಅದೇ ಚುನಾವಣೆಗೆ. ಇದೆಲ್ಲವ ನಮ್ಮ ವಿರೋಧ ಪಕ್ಷದವ್ರು ಮಾಡ್ತಾಯಿರೋ ಪಿತೂರಿ, ಆ ಬುಂಡಿ ಮನೆಯವ್ರೆ ಈ ಕೆಲಸ ಮಾಡ್ತಾಯಿರೋದು ಸರಿಯಾ? ನನ್ಗೆ ಗೊತ್ತು ಕಲೆ ಅವಳ ಕೆಲಸನೇ ಇದು ಅಂತ. ತಲೆ ಎತ್ತಂಗಾಲಿ ಇವನು ಚುನಾವಣೆಗೆ ನಿಂತ್ಕೊಳ್ದಂಗಾಲಿ ಅಂದ್ಬಿಟ್ಟು ಅವಳೇ ಮಾಡ್ತಿರೋ ಪಿತೂರಿ ಗೊತ್ತಾಯ್ತು. ನೋಡು ಏನು ಹಾರೆ ಆಲಿ, ಗುಟ್ಟು ಗುಟ್ಟಂಗೆ ಇರಲಿ, ಹೊರ್ಗಡೆ ತರೋದು ಬೇಡ. ಯಾರು ಅಂದ್ರೆ ಯಾರಿಗೂ ಗೊತ್ತಾಗೋದು ಬೇಡ. ಕೇಳಿದ್ರೆ ನಂಟ್ರು ಮನೆಗೆ ಹೋಗೋಳೆ ಅಂತ ಅನ್ನು. ನನಗೆ ಏನಪ್ಪ ಅಂದರೆ ಈ ಸತಿ ಗೆಲ್ಲನೇಬೇಕು, ಇಪ್ಪತ್ತೈದು ಸತಿ ಮೂವತ್ತು ಸತಿ ಸೋತ್ಬಿಟ್ಟಿನಿ. ನಾನು ಬದುಕಿರೋವಾಗ ಒಂದೇ ಒಂದು ಸತಿ ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ನೀವು ನನ್ನ ನಿರಾಸೆ ಮಾಡೋಕ್ಕೋಗ್ಬೇಡಿ. ನನ್ನ ಬಗ್ಗೆ ನನ್ನ ಬಗ್ಗೆ ಒಂದು ಯೋಚನೆ ಮಾಡಿ ಸರಿಯಾ? ನೀವು ಯಾರ ಮನೆಗೂ ನಂಟ್ರ ಮನೆಗೆ ಕಳಿಸಿವಿ ಅನ್ಬೇಕು. ಯಾರು ಕೇಳಿದ್ರು ಒಂಚೂರು ಮಕ್ಕಳಲ್ಲಿ ಬೇಜಾರು ಕಾಣಬಾರ್ದು ಸರಿಯಾ?
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಇಲ್ಲಿ ಮನೆನೇ ಕತ್ಕೊಂಡು ಬೈತಾ ಕುಂತದೆ. ಇವ್ನಿಗೆ ಏನು ಬಂದಿರೋದು ಕೇಳು, ಇವ್ನು ಎಲೆಕ್ಷನ್ ನಿಂತ್ಕೋಬೇಕಂತ ಎಲೆಕ್ಷನ್ಗೆ. ಅಯ್ಯೋ ನಿನ್ನ ಮಕ್ಕವ ನಾಯಿ ಪರ್ಚ, ಯಾಕೋ ತೊಡಗಲ್ಲ ನನ್ನ ಮಗನೇ ಹಿಂಗೆ ಹೊಟ್ಟೆ ಉರ್ಸಿ ನಮ್ಮನ್ನ. ನಾನು ಅವತ್ತೇ ಹೇಳ್ದಲ್ಲ ಬೇಡ ನಮ್ಮ ಮನೆಗೆ ಅವಳು ಈಗಲೇ ಮಿಡ್ ಮಿಣ್ಕಿ ಕಣ್ ಕಣ್ಕಿ ಹಿಂಗೆ ಆಡ್ತಾಳೆ. ಅವಳನ್ನ ಮನೆ ಒಳಗೆ ತಂದು ಸೇರ್ಸ್ಕೊಂಡ್ರೆ ಅವಳನ್ನ ಮದುವೆ ಮಾಡ್ಕೊ ಬಂದ್ರೆ ನನ್ನ ಮನೆ ಉದ್ಧಾರ ಆದದ ಅಂತ ನಾನು ಅವತ್ತೇ ಹೇಳ್ತಿಲ್ವಾ? ಇವತ್ತು ನನ್ನ ಮನೆ ಹಾಳು ಮಾಡ್ಕೊಂಡ್ಸ್ಬಿಟ್ಟು ನೀನು ಎಲೆಕ್ಷನ್ ಮಾಡ್ಬೇಕಾ ಎಲೆಕ್ಷನ? ಅಯ್ಯೋ ನಿನ್ನ ಬಾಯಲ್ಲಿ ಮಣ್ಣಾಕ, ನಿನ್ನ ಬಾಯಿಗೆ ಒಂದು ಲೋಡ್ ಮಣ್ಣು ತಂದು ಸೂರ್ಯ. ಯಾಕೋ ಮುಂಡೆ ಮಗನೇ ಹಿಂಗೆ ಹೊಟ್ಟೆ ಉರ್ಸಿ? ತೊಡಗಲ್ಲ ನನ್ನ ಮಗನೇ, ತೊಡಗಲ್ಲ ನನ್ನ ಮಗನೇ. ನೆಮ್ಮದಿ ಕೊಟ್ಟನಪ್ಪ ನೆಮ್ಮದಿ ಇವನ್ ಬಾಯಲ್ಲಿ ಮುನ್ನಾಕ ನೆಮ್ಮದಿ ಕೊಟ್ಟನ ಹೇಳು.
ಲೇ ಇಲ್ಲ ತೋಲೆ ಸಾಕ ಬರೋಲೆ ನನಗೇನು ಮಾನ ಮರ್ಯಾದೆ ನಿಮ್ಮದೇ ಓಲಿ. ಏನು ಮಾಡ್ತಿದ್ರು ಇವಳು ಅತ್ತೆ ಮನೆ ಒಳಗೆ ಅಂತಾರೆ, ನಿಂತ ಮ್ಯಾಕೆ ಬರೋದು ಗೊತ್ತಾ?
ಬರ್ತದ ನನ್ನ ಮ್ಯಾಕೆ ಕಳ್ಸಿನಲ್ಲ ನಾನು ಅದಕ್ಕೆ ಹೋಗಿ ಬಾಯಿ ಮುಚ್ಕೊಂಡು.
ನೋಡ್ಲೆ, ನಾನು ಹೇಳೋದು ಕೇಳು. ಇವತ್ತು ಮಾನ ಮರುವುದಿ ಪ್ರಶ್ನೆ ಕಂಡ್ಲೆ. ನನ್ನ ಊರೊಳಗೆ ನಾಲ್ಕು ಜನ ನ್ಯಾಯ ಹೇಳಕ್ಕೆ ಕರ್ಕೊ ಹೋಗ್ತಾರೆ. ಯಾಕೆ ಇವ್ರ ಮನೆ ಮ ಚೆನ್ನಾಗಿ ಅವ್ರೆ ಅಂತ ಅಂತ ತಾನೆ. ನಾವು ಏನೇ ನಮ್ಮ ಮನೆಯೊಳಗೆ ಏನೇ ಉಳ್ಕೊಂಡಿರಲಿ ಅದನ್ನ ತೋರ್ಸ್ಕೊಬಾರ್ದು ವಾರಿಕೆ, ಸರಿಯಾ? ನಾವು ಸಿ ನ್ಯಾಯವಾಗಿ ಇರೋದು ಕಲಿಬೇಕು, ಸರಿಯಾ? ಜನಗಳಿಗೆ ನಾವು ಏನು ತೋರ್ಸ್ಕೊಳಕ್ಕೆ ಹೋಗ್ಬಾರ್ದು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಇನ್ನೇನು ಮಗ?
ಹ್ಞೂ ಕನ್ನಡ, ನೀನು ಹೇಳ್ತಾರ ಸರಿ ಕನ್ನಡ, ನೀನು ಹೇಳ್ತಾರ ಸರಿ. ಈ ತೊಡಗಲ್ ಮುಂಡೆ ಮಾಡಿರೋ ಕೆಲಸಕ್ಕೆ ಇವತ್ತು ನಾವೆಲ್ಲ ತಲೆ ತಗ್ಸಂಗೆ ಆಗೋಗದೆ ಅಣ್ಣ. ಸುಮ್ಮನೆ ನೀನು ಹೇಳಂಗೆಯ ಚೆನ್ನಾಗಿದ್ಬಿಡ್ಬೇಕು ನಾವು. ನಂಟ್ರ ಮನೆಗೆ ಹೋಗೋಳೆ, ಯಾವುದೋ ದೂರ ದೂರ ಕಳ್ಸಿವಿ ಕರ್ಕೊಂಡು ಹೋಗೋರೆ ಅಂತ ಅನ್ಬೇಕು.
ಅಷ್ಟೇ ಮತ್ತೆ ಇನ್ನೇನು, ನಾನು ಹೇಳಿದ್ರೆ ಕೇಳ್ಬೇಕು ನೀವು.
ಸರಿ ಕಣಣ್ಣ, ಸರಿ, ನಾನು ಹೋಯ್ತೀನಿ ಮನೆಗೆ. ನಾನು ಇಲ್ಲಿದ್ರೆ ಅನುಮಾನ ಬರ್ತದೆ, ಹೋಯ್ತೀನಿ ನನ್ನ ಮನೆಗೆ.
ಹೋಗ್ ಮಗ, ನೀನು ಸುಮ್ಮನಿರೋಗು ನೀನು, ಸರಿಯಾ? ನೀನು ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ. ಅಯ್ಯೋ ಏನೇನೋ ಆಯ್ತವ ಇವೆಲ್ಲನೂ ಸಣ್ಣ ಪುಟ್ಟ ವಿಷಯಕ್ಕೆ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆತದವ. ಮುಂದೆ ಬರೋ ಜೀವನ ನೋಡೋದು ಕಲಿಬೇಕು. ಹೋಗುವವೆಲ್ಲ ಏನು ಅದೇ ಒಂದು ಸುದ್ದಿಯಾ? ಹೋಗವಳೆ ನಾಲ್ಕು ದಿವಸ ಇದ್ಬಿಟ್ಟು ಬತ್ತಾಳೆ, ಹೋಗು, ತಲೆಗೆಡ್ಸ್ಕೊಬೇಡ. ಆ ಬಡಿಯದ ಕರ್ಕೊಂಡು ಹೋದ ಅವನು ಎಷ್ಟು ದಿವಸ ಅಂತ ಇಸ್ಕೊಂಡನು, ಒಂದು ನಾಲ್ಕು ದಿವಸ ಇಸ್ಕೊತಾನೆ, ಆಮೇಲೆ ಕರ್ಕೊ ಬರ್ತಾನೆ. ಆಮೇಲೆ ಸೇರ್ಸ್ಕೊಂಡ್ರೆ ಆಯ್ತು, ಒಂಚೂರು ನೀರು ಗಿರ ಉಯ್ಕೊಂಡು ಮನೆ ಒಳಗೆ ಸೇರ್ಸ್ಕೊಂಡ್ರೆ ಆಯ್ತು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು, ಹೋಗ್ ಮಗ ನೀನು.
ಸರಿ ಕಣಣ್ಣ, ಈಗ ಧೈರ್ಯ ಬತ್ತು ಕಣಣ್ಣ, ಈಗ ಧೈರ್ಯ ಬತ್ತು. ಅಯ್ಯೋ ನನ್ನ ಮಗಳು ಬಂದ ತಕ್ಷಣ ಕತ್ತರ್ಸಾಕ್ಬಿಟ್ಟೆ ನಿನ್ನ ಅಣ್ಣ ಅನ್ಕೊಬಿಟ್ಟಿದ್ದೆ ನಾನು.
ಆಡ ಕೆಲಸ ಇಲ್ಲ. ಅಯ್ಯ ಹೋಗ್ ಮಗ, ಅವೆಲ್ಲನೂ ಮನ್ಸ್ಕಕ್ಕ ಕೂತ್ಕೊಳ್ಳಿ, ಸಣ್ಣ ಪುಟ್ಟ ವಿಷಯ ಎಲ್ಲನೂ ಎಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಿಡ್ದು ಕಣ್ ಮಗ. ಅಯ್ಯೋ ಬತ್ತಾಳೆ ಹೋಗಳೆ, ನಾಲ್ಕು ಸುತ್ತಾಡ್ಕತ್ತಾಳೆ ಬತ್ತಾಳೆ, ಅದಕ್ಕೆ ತಲೆಗೆಡ್ಸ್ಕೋಬೇಕು. ಹೋಗ್ ಹೋಗೋದೇನು ನಿನ್ನ ಬಂಗ ನೀನು ನೋಡೋಗು.
ಅಕ್ಕೆ ಕನ್ನಡ, ಅಯ್ಯೋ ನಮ್ಮ ಅಣ್ಣ ಹುಲಿ ನನ್ನ ಮಗಳನ್ನ ಬಿಟ್ಟನ, ನನ್ನ ಮಗಳನ್ನ ಹುಲಿ ಕಡೆ ಹೆಂಗೆ ಕಡ್ದಾಕ್ಬಿಡ್ತಾನೆ ಏನು ಬಂದರೆ ಹೆಂಗಪ್ಪ ಮಾಡೋದು ಅಂತ ಎದುರ್ಕಾಗೋಗಿತ್ತು ನನಗೆ. ಈಗ ಒಂಚೂರು ಧೈರ್ಯ ಬತ್ತು ಕಣಣ್ಣ.
ನೋಡ್ ಮಗ, ನಾವು ಚೆನ್ನಾಗಿರ್ಬೇಕಷ್ಟೇ, ಯಾವುದೇನಾರ ಅಲ್ಲಿ ನಾವು ತಲೆಗೆಡ್ಸ್ಕೊಬೇಡ್ದು. ನಮ್ಮ ಮಾನ ಮರುವಾದಿಯ ನಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಇಟ್ಕೋಬೇಕು. ಬೀದಿಗಾರ ಹಾಕಿದ್ರೆ ನಗಿತಾರಪ್ಪ ಜನಗಳು. ಏನಂದಿ? ಓ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕದ? ಹೋಗು, ನಮಗೆ ಮಾನ ಮರುವಾದಿ ಮುಖ್ಯ. ನೀನೇನು ಭಯಪಡಬೇಡ, ಬಂದಾಗ ಬರಲಿ. ನಾಲ್ಕು ದಿವಸ ಎಲ್ಲೋ ಹೋಗೋಳೆ ಅಂತ ಹೇಳಕ್ಕಾಯ್ತದೆ ಬಿಡು ಜನಕ್ಕೆ.
ಸರಿ ಕಣಣ್ಣ, ಸರಿ. ನಿಜಕ್ಕೂ ಅದೃಷ್ಟ ಮಾಡಿದೆ ಕಣ ನಿನ್ನಂತ ಅಣ್ಣನ ಪಡೆಯಕ್ಕೆ ನಾನು ನಿಜಕ್ಕೂ ಅದೃಷ್ಟ ಮಾಡಿದೆ. ನನ್ನ ಮಗಳು ಬಾಳಿ ಏನಾದದೋ ಎಂತಾದದೋ ಅಂತ ಯತ್ನೆ ಆಗೋಗಿತ್ತು ನನಗೆ.
ಯಾಕೆ ಯತ್ನೆ ಯಾಕೆ ಯತ್ನೆ ಮಾಡಿಯೇ? ಯತ್ನೆನೂ ಬೇಡ ಏನು ಬೇಡ, ನಾನು ನೋಡ್ಕೊತೀನಿ ಹೋಗವ.
ಸರಿ ಕಣಣ್ಣ, ಆಯಿತು. ಅದಕ್ಕೆ ಏನು ಯತ್ನೆ ಮಾಡಬೇಡಿ, ಹೋಗಿರೋಣ ಹಾಕಿ ಸಿದ್ಬಿಟ್ಟು ಸುತ್ತಾಡ್ಕೊ ಬರ್ತಾಳೆ ಸರಿಯಾ? ಹೋಗಿ ಅದಕ್ಕೆ ಹೋಗಿ ಇಟ್ಕಿಟ್ಟು ಉಣ್ಣೋಗಿ, ನಾನು ಹೋಯ್ತೀನಿ. ಇಲ್ಲಿದ್ರೆ ಅನುಮಾನ ಬರ್ತದೆ, ನಾನು ಹೋಯ್ತೀನಿ ಕಣತ್ಕೆ. ಹೋಗಿ ಹೋಗಿ ಇಟ್ಕಿಟ್ಟು ಉಣ್ಣೋಗಿ. ಫು ಮುಂಡೆ ಮಗನೆ, ನಿನ್ಗೆ ಮಾನ ಮರೋದಿಲ್ವಾ? ಸುತ್ತಾಡ್ಕೊ ಬಂದೋಳ ಮನೆ ಒಳಗೆ ಸೇರ್ಸ್ಕತ್ತಿ ಅಂತೀಯಲ್ಲ ಮುಂಡೆ ಮಗನೆ, ತೊಡಗಲ್ಲ ನಿನ್ನ ಬುದ್ಧಿ ಇಲ್ಲ ನಿನ್ಗೆ. ಅದು ಹೆಂಗೆ ಸೇರ್ಸ್ಕೊಂಡು ಅವಳನ್ನ, ಹೆಂಗೆ ಮನೆ ಒಳಗೆ ಸೇರ್ಸ್ಕೊಂಡು ಅಂತ ನೋಡ್ತೀನಿ ನಾನು, ಅದು ಹೆಂಗೆ ಸೇರ್ಸ್ಕೊಂಡು ನೀನು ಅಂತ. ಓಹೋ, ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು. ಓಡ್ ಬಂದು ಇವ್ರ ತಂಗಿ ಮಗಳಲ್ವಾ, ಏನು ಮಾಡಿದ್ರು ಆಯ್ತು ಸೇರ್ಸ್ಕೊಬಿಡ್ತಾನೆ ಮನೆ ಒಳಗೆ. ಅವನ ಜೊತೆ ಹೋಗಿ ಸುತ್ತಾಡ್ಕೊ ಬಂದೋಳ ಅವ್ನ ಚೌಕ ನೀರು ಇಟ್ಕೊಂಡು ಸೇರ್ಸ್ಕೊಬಿಡ್ತಾನಂತೆ ಮನೆ ಒಳಗೆ. ಏನು ಮಾನ ಮರ್ವದಿದ್ದಕ್ ನಿನ್ಗೆ ತೊಡಗಲ್ಲ ಮಗನೇ.
ಏ ನಾನೊಂದು ಹೇಳ್ತೀನಿ, ನೀನು ಅದೇ ನಮ್ಮ ಮೈದವ್ರ ಅಪ್ಪನ ಕರ್ಕೊ ಹೊರ್ಟೋಗಿದೆ ಹಿಂಗೆ. ಆಗ ನೀನು ಬಂದಮೇಲೆ ನಾವು ನೀರು ಇಟ್ಕೊಂಡು ಒಳಗೆ ಸೇರ್ಸ್ಕೊಳ್ಳಿ ಅಲ್ವಾ? ನಾನು ಸೇರ್ಸ್ಕೊಳ್ಳಿವಲೇ ಹೇಳಲೆ ನೀನು. ಬಾಟ ಮಾಡೋದು ಬಿಟ್ಬಿಟ್ಟು ಹೊರ್ಟೋಗಿದೀಯ ನೀನು. ನಾನು ಕೊಟ್ಟು ಬಾಟ ಮಾಡ್ಕೊ ಹೋಯ್ತದಿ ತಾನೆ.
ಅಯ್ಯೋ ಒಳ್ಳೆ ನಂದೊಳ್ಳೆ ಚೆನ್ನಾಗಿ ಹೇಳ್ತೀಯ ನೀನು. ಅದು ಆ ಕಾಲ, ಇದು ಈ ಕಾಲ.
ಆಗ ಯಾವುದಾದ್ರೇನು ಏನೋ ಮನ್ಸು ಕೆಡ್ಸೋನೆ ಬಡಿಯೋದ ಏನೇನೋ ಹೇಳಿ ಹೊಂಟೋಗಳೆ ನಿನ್ನಂಗೆ. ನೀನು ಹೆಂಗೆ ಹೋಗಿದ್ದೋ ಹಾಗೆ ನೀನು ಸೊಸೆನೂ ಹೊಂಟೋಗಳೆ. ಅಲ್ಲೇ ಹಂಗೆಲ್ಲವ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ನಾವು, ಸರಿಯಾ? ಆದಿರಂಪ ಬೀದಿರಂಪ ಮಾಡಿದ್ರೆ ಮಾನ ಮರುವುದಿ ಹೋಗೋದ್ಯಾರ್ದು? ನಮ್ಮದೇಯ. ಅವತ್ತು ನೀನು ಓಡೋದಾಗ ನಾನು ಏನಾರೇ ಅಂದಿದ್ರೆ ನಿನ್ನ ಮಾನ ಮರುವುದಿ ಉಳ್ಕೊತಿತ್ತಾ? ನಮ್ಮನೆ ಮಾನ ಮರುವುದಿ ಉಳ್ಕೊತಿತ್ತಾ ಹೇಳು?
ಆ ಬುಂಡಿ ಮುಂದ್ಗಡೆ ನಮ್ಮ ಮಾನ ಮರೋದಿ ಹೋಯ್ತಿತ್ತಿಲ್ವಾ, ಅದಕ್ಕೆ ಹೋದಾಗ ನೀನು ಎಲ್ಲೋ ದೇವಸ್ಥಾನಕ್ಕೆ ಹೋಗಳೆ ಒಂದು ವಾರ ಹದಿನೈದು ಅಂತ ಅಂದೆ. ಒಂದು ವಾರ ಹದಿನೈದು ಒಂದು ತಿಂಗಳು ಇದ್ಬಿಟ್ಟು ವಾಪಸ್ ಬಂದೆ ನೀನು. ಬಂದ ಮೂರೇ ತಿಂಗಳಿಗೆ ಎತ್ ಕಡೆ ಮುಗಿನ ಬುಟ್ಟು ಬುಟ್ಟಾಕು. ಈಗೇನಾಗಿದ್ದದು, ಅವನು ನನ್ನ ಮಗಲ್ಲ ಅಂತ ನಾನೇನು ಬೇಜಾರು ಮಾಡ್ಕೊಂಡಿದ್ದಾನ? ಇಲ್ಲ ನೀನು ನನ್ನ ಎತ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾನೋ? ಬಿಡು, ಇವತ್ತಿಗೂ ನಮ್ಮ ಸಂಸಾರ ಹಾಲು ಜೇನು ನಂಗದೆ. ಈ ನೋಡಿದವರು ನೋಡಪ್ಪ ಇವ್ರು ಹಂಗಿರ್ಬೇಕು ಜೋಡಿ ಅಂತ ಇವತ್ತಿಗೂ ಹೋಗ್ತಾರೆ. ಹಂಗೆ ಏ ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಿಡ್ದು ಕಲೆ, ಸುಮ್ಮನೆ ನೀರು ನೀನು.
ಅಲ್ಲ, ನಿನ್ನ ಬಾಯಲ್ಲಿ ಮುನ್ನಾಕ ಮಾತು ಮಾತುಗೂ ನಾನು ಮಾಡಿ ತಪ್ಪ ಹೇಳಿ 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 ನಂಗೆ ಹುಚ್ಚು ಬಸ್ತೀಯಲ್ಲ. ಓಹೋ, ಹೆಂಗೆ ಹೇಳ್ತಾ ನೋಡು, ಅದನ್ನೇ ಹೇಳು. ಯಾವಾಗಲೂ ಹೇಳಿ ಹೇಳಿ ನನ್ನ ಬಾಯಿ ಮುಚ್ಚಿಸ್ಬಿಡೋದು. ಈಗ ಹೋಗಿರೋಲ್ಲ ತಿರ್ಗಾ ಮನೆ ಒಳಗೆ ಸೇರ್ಸ್ಕೊಳ್ಳೋದಂತೀಯಲ್ಲ ನೀನು, ಒಂದು ಚೌರಿಗೆ ನೀರು ಇಟ್ಕೊಂಡು ಒಳಗೆ ಸೇರ್ಸ್ಕೊಳ್ಳೋದಂತೀಯಲ್ಲ ನೀನು. ನನ್ಗೆ ಎಷ್ಟು ಹುಚ್ಚತ್ತಕ್ಕಿಲ್ಲ, ನನ್ನ ಮಗನಿಗೆ ಅನ್ಯಾಯ ಮಾಡ್ದಂಗೆ ಐತೆ ಅಲ್ವಾ?
ಒಳ್ಳೆ ನೀನು ಆಗ ಓಡೋದಾಗ ನಾನುವೇ ಬಂದೊಳ್ಳೆ ಏನಾರು ಮಾತಾಡ್ನ, ನಾನು ಎತ್ತಿ ತಿಳುವಳಿಕೆ ಕಮ್ಮಿ. ಓದಿ ಓದಳು ಓದ್ಲು, ಈಗ ಬಂದವಳೆ ಅವ್ನು ಬಿಟ್ಟು ನಾನು ಏನಾರು ಮಾತಾಡ್ದ ನಿನಗೆ? ನಾನು ಏನೂ ಮಾತಾಡ್ನಿಲ್ಲ. ಹಂಗೆ ಅವನಿಗೂ ನಿನ್ನ ಮಗನಿಗೂ ತಿಳುವಳಿಕೆ ಹೇಳ್ಕೊಡು, ಈ ಥರಕ್ಕೆ ಈ ಥರ ಕಣಪ್ಪ, ಹಿಂಗೆ ಹೋಗ್ಬೇಕು ಕಣಪ್ಪ ಅಂದ್ಬಿಟ್ಟು ಹೇಳ್ಕೊಡು. ನಾವು ಹುಸಿ ಬುದ್ಧಿಯ ಕಲಿಬೇಕು, ಮಾನ ಮರುವದೆ ಕಳ್ಕೊಳ್ಳೋಕ್ಕೆ ಹೋಗ್ಬಾರ್ದು.
ಇದ್ರ ತಾನೇ ಕಳ್ಕೊಳಕ್ಕೆ ಎಲ್ಲಿರೋದು ಮಾನ ಮರುವದಿ ಬೇರೆ ಕಳ್ಕೊಳಕ್ಕೆ ಮಾಡು ಬಂಗ್ವ. ನಿನ್ನ ಸೊಸೆಯಿಂದ ನಮ್ಮ ಮಾನ ಮರುವದಿ ಎಲ್ಲ ಯಾಕೊಟ್ಟೋಯ್ತು ಕಣ.
ಆವತ್ತು ಮಾನ ಮರುವದಿ ಅನ್ಕೊಂಡು ನಾನು ಕುಂತಿದ್ರೆ ನೀನು ಓಡೋದವಳನ್ನ ನಾನು ಒಳಗೆ ಸೇರ್ಸ್ಕೊತಿದ್ನ. ಇವತ್ತು ನಮ್ಮ ಸಂಸಾರ ಹಾಲು ಜೇನ್ನಂಗೆ ಇರ್ತಿತ್ತಾ ಹೇಳು?
ಅಯ್ಯೋ ಅಯ್ಯೋ ಮುಂಡೆ ಮಗನೇ, ಹೇಳಿ ಹೇಳಿ ನನ್ಗೆ ಹುಚ್ಚು ಬರ್ಸ್ಬೇಡ ಹೋಗೋ ಮುಂಡೆ ಮಗನೇ. ಮರ್ತ್ಕೊಂಡಿರೋದೆಲ್ಲ ನೆನ್ಸಿ ನೆನ್ಸಿ ತಿಕ್ಲು ತಿಕ್ಲು ಬರ್ಸ್ತಾನೆ ನನಗೆ. ಹಾಂ, ಮಾನ ಮರುವದಿಲ್ದ ನಂಗೆ ಅತ್ತಿಯಲ್ಲ ನೀನು.
ಒಳ್ಳೆ ನೀನು ಅವತ್ತು ನನ್ನ ಬಿಟ್ಬಿಟ್ಟು ಅವ್ನು ಕರ್ಕೊಂಡು ಹೋದೆ, ನಾನು ಏನಾರು ಒಂದನ್ನ.
ಈಗೇನೀಗ ನಿನ್ನ ತಂಗಿ ಮಗಳು ಬಂದ್ಮೇಲೆ ಸೇರ್ಸ್ಕೋಬೇಕು ತಾನೆ ನೀರು ಇಟ್ಕೊಂಡು ಒಂಚೂರಿಗೆ. ನಾನು ಸೇರ್ಸ್ಕೊತೀನಿ, ಬಾಯಿ ಮುಚ್ಕೊಂಡಿರು.
ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಹೊಂಟೋಗೊಳೆ ನನ್ನ ಸೊಸೆ ಯಾರ ಜೊತೆ ಹೋಗೋಣ ಅನ್ಕೋಬೇಡಿ ಕಣ್ರಪ್ಪ, ಎಲ್ಲೋ ಹೋಗೋಳೆ ತಿರ್ಗಾಡ್ಕೊ ಬರ್ತೀನಿ ಹೊಸ ದಿವಸ ಇದ್ಬಿಟ್ಟು ಯಾಕೋ ಒಂದೇ ತವಿದ್ ಬೇಜಾರಾಯ್ತದೆ, ಗಂಡ ಬೇರೆ ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ನಮ್ಮ ನಂಟ್ರ ಮನೆಗೆ ಹೋಗೋಳೆ ಬತ್ತಾಳೆ. ಇವತ್ತು ನಾನು ಹೇಳೋದೊಂದು, ಇವತ್ತು ಮಾನ ಮರುವದಿ ಕಳ್ಕೊಂಡ್ರೆ ಬಂದದಾ ಹೇಳಿ ನೀವೇ. ನಾನು ಇರ್ತೀನಿ ಹಿಂಗೆ ಹೊರ್ಟೋಗಿದ್ಲು, ನಾಲ್ಕು ದಿವಸ ಇದ್ದು ಬಂದ್ಲು. ನಾನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಲಿಲ್ಲ ಎಲ್ಲರಿಗೂ, ಅಯ್ಯೋ ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಆಯ್ತದ ಅಂದ್ಬಿಟ್ಟು ಒಂದು ಕಡೆ ನೀರು ಉಜ್ಬಿಟ್ಟು ಅವಳನ್ನ ನಾನು ಇರ್ತಿ ಅಂತ ನಾನು ಇಸ್ಕೊಂಡೆ. ಇವತ್ತು ನಮ್ಮ ಸಂಸಾರ ಹಾಲು ಜೇನಾಗದೆ. ನಮಗೆ ಮಾನ ಮರುವದಿ ಅನ್ನೋದು ಬಹಳ ಮುಖ್ಯ, ಸರಿನಪ್ಪ? ಅಷ್ಟೇ ಹೇಳ್ತಾ ಮತ್ತು ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.